ಕಾಂಗ್ರೆಸ್ ಪಾರ್ಟಿಕ್ಕೆ ಜೈಗಳು ಕಾಂಗ್ರೆಸ್ ಪಾರ್ಟಿಕ್ಕೆ ಯೂತ್ ಕಾಂಗ್ರೆಸ್ ಏನು ಇವತ್ತಿನ ದಿನ ಕಮಿಟಿ ಏನು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರ ಯುವ ಕಾಂಗ್ರೆಸ್ ಚುನಾವಣೆ ಫಲಿತಾಂಶದ ನಂತರ ಇವತ್ತು ಏನು ಯುವ ಸಂಕಲ್ಪ ಅನ್ನೋ ಕಾರ್ಯಕ್ರಮದ ಮುಖೇನ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಸಮಿತಿ ಜಿಲ್ಲಾ ಸಮಿತಿ ಅದೇ ರೀತಿ ಮುಳಬಾಗಲ್ ತಾಲೂಕು ಸಮಿತಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ಏನ್ ನಡೀತಾ ಇದೆ ಅಲ್ಲಿಗೆ ಇವತ್ತು ನಮ್ಮ ಮುಳಬಾಗಲು ತಾಲೂಕಿನ ಎಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಅದೇ ರೀತಿ ಎಲ್ಲಾ ಸದಸ್ಯರುಗಳು ಕೂಡ ಏನ್ ಹೊರಟಿದ್ದೀರಾ ಮೊದಲಿಗೆ ಅವ್ರಿಗೆಲ್ರಿಗೂ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇರ್ತಕ್ಕಂತ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ ಅದ್ರ ಜೊತೆಗೆ ಒಂದೇ ಒಂದು ಮಾತನ್ನ ಹೇಳ್ಬೇಕು ಅಂತ ನಾನು ಇವತ್ತು ಎಲ್ರಿಗೂ ಬಯಸ್ತೀನಿ ಏನು ಅಂತ ಅಂದ್ರೆ ಯುವ ಕಾಂಗ್ರೆಸ್ ಅನ್ನೋದು ಒಂದು ಅಧಿಕಾರ ಅಲ್ಲ ಒಂದು ಜವಾಬ್ದಾರಿ ಇವತ್ತು ಏನಿದೆ ನಮ್ಮ ಸಂಘಟನೆ ಅನ್ನೋದೇ ನಮ್ಮ ಹೆಸರು ಉಳಿಸ್ತದೆ ಇವತ್ತು ನಿಮ್ಗೆ ಒಂದು ಮೆಟ್ಲು ಸಿಕ್ಕಿದೆ ಯುವ ಕಾಂಗ್ರೆಸ್ ಅನ್ನೋ ಒಂದು ಮೆಟ್ಲು ಯಾರಿಗೆ ಆಗ್ಲಿ ನೀವು ಸಮಸ್ಯೆಗಳನ್ನ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಯುವ ಕಾಂಗ್ರೆಸ್ಗೆ ಹೊಸ ಯುವಕರನ್ನ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕೆ ವಿನ ಯಾರಿಗೆ ಆಗ್ಲಿ ನಮ್ಮಂತ ಸೀನಿಯರ್ ಲೀಡರ್ಗಳಿಗೆ ಬಗೆಟ್ ಹಿಡಿಯೋಕೆ ಹೋಗ್ಬೇಡ್ರಿ ಎಲ್ಲಾ ಹಿರಿಯರಿಗೂ ಗೌರವ ಕೊಡ್ರಿ ನೀವು ಪಕ್ಷ ಸಂಘಟನೆಯಲ್ಲಿ ಮೊದಲು ತೊಡಗಿಸ್ಕೊಳ್ರಿ ಯಾಕೆ ಅಂತ ಅಂದ್ರೆ ನಾನು ಈ ಮಾತಾಡ್ತಾ ಇರೋದು ಕೆಲವು ವರ್ಷಗಳಿಂದ ಬಂದ್ಬಿಟ್ಟಿದೆ ಯಾರೋ ಒಬ್ರಿಂದ್ಗಡೆ ನಾವಿದ್ರೆ ನಮ್ಮನ್ನು ಸೇಫ್ ಮಾಡ್ಕೊಂಡು ಹೋಗ್ತಾರೆ ಅಂತ ನಿಮ್ಮನ್ನ ಸೇಫ್ ಮಾಡೋದು ನಿಮ್ಮ ಪಕ್ಷದ ಕೆಲಸನೇ ಸೇಫ್ ಮಾಡ್ತದೆ ನಾನು ಎರಡ್ ಸಾವಿರದ ಹನ್ನೊಂದರಿಂದ ಯಾರೇ ಬೆನ್ನೆಲು ಬಿಲ್ದೇ ಇದ್ರು ಕೂಡ ಪಕ್ಷದ ಕೆಲಸನೇ ಎರಡ್ ಸಾವಿರದ ಇಪ್ಪತ್ತೈದ್ರವರೆಗೂ ಕಾಂಗ್ರೆಸ್ ಪಾರ್ಟಿಲಿ ಉಳಿಸ್ಕೊಳ್ಳೋ ರೀತಿಯಲ್ಲಿ ನನ್ನ ನಡೆದು ನಡ್ಸ್ಕೊಂಡ್ ಬಂದಿದೆ ನಾನು ಬೆನ್ನೆಲ್ ಬಾಗಿ ನಿಂತಿರೋದು ಒಬ್ರೆ ಕೊತ್ತೂರು ಮಂಜುನಾಥ್ ಅವ್ರ ಒಬ್ರೆ ನೀವು ಯಾರಿಗೆ ಆಗ್ಲಿ ಹಿರಿಯರಿಗೆ ಎಲ್ರಿಗೂ ಗೌರವ ಕೊಡ್ರಿ ಹಿರಿಯರ್ನ ಎಲ್ಲರೂ ಒಂದೇ ರೀತಿ ನೋಡ್ಕೊಳ್ರಿ ನೀವೆಲ್ಲ ಎಲೆಕ್ಟೆಡ್ ಮಾಡಿ ಇರೋದ್ರಿಂದ ನೀವ್ ಯಾವುದೇ ತಪ್ಪುಗಳು ಮಾಡ್ದೀರ ನಿಮ್ಮ ಸಂಘಟನೆ ಮುಖಾಂತರ ನೀವು ತೋರ್ ತೋರ್ ನೀವು ಸಂಘಟನೆ ತೋರಿಸ್ತಾ ಇದ್ರೆ ನಿಮ್ಮ ಯಾರು ಪಕ್ಷದಿಂದ ತೆಗೆಯೋದಕ್ಕಾಗದ ನೆನ್ನೆ ಮೊನ್ನೆ ಯಾರ ಬೆದರ್ಸಿದ್ರಂತೆ ಪಕ್ಷದಿಂದ ಕಿತ್ತಾಕ್ತೀನಿ ಆಫೀಸಿಗೆ ಬರ್ಸಲ್ಲ ಅಂತ ಯಾರಪ್ಪಂದು ಅಲ್ಲ ಕಾಂಗ್ರೆಸ್ ಪಾರ್ಟಿ ನಾವೆಲ್ಲ ಯುವಕರು ಕಟ್ಟಿದ್ರೇನೆ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಇರಿ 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 ಹೇಳ್ತೀನಿ ರೀ ಹೇಳ್ತೀನಿ ನಿಮ್ಮ ಕೆಲ್ಸನ ನಿಮ್ಮ ನಕೊಂಡು ಬರ್ತದೆ ಯಾರಿಗೂ ಭಯ ಕೊಡೋ ಅವಶ್ಯಕತೆ ಇಲ್ಲ ಯಾರು ತಪ್ಪು ಮಾಡಕ್ ಹೋಗ್ರಿ ಹಿರಿಯರಿಗೆ ಗೌರವ ಕೊಟ್ಕೊಂಡು ಗ್ರಾಮೀಣ ಭಾಗದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ರಿ